Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ರಾಜ್ಯ ಸರ್ಕಾರದ ಕಡೆಯಿಂದ ಹಣ ಅಂತೂ ಜಮಾ ಆಗ್ತಾ ಇದೆ. ಸೊ ಅನೇಕ ಫಲಾನುಭವಿಗಳು ಇಲ್ಲಿ ನಾವು ಹಣ ರಿಸೀವ್ ಮಾಡ್ಕೊಂಡ್ವಿ ಅಂತ ಕೂಡ ಇಲ್ಲಿ ಕಮೆಂಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಎರಡು ಸಾವಿರ ಹಣ ಇಲ್ಲಿ ಜಮಾ ಆಗಿರುವಂತದ್ದು. ಸೊ ಇನ್ನೆರಡು ಸಾವಿರ ಹಣವನ್ನ ಯಾವಾಗ ಜಮಾ ಮಾಡ್ತಾರೆ ಅಂತ ಫಲಾನುಭವಿಗಳು ಪರ್ಸನಲ್ ಆಗಿ ಕಮೆಂಟ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಇಲ್ಲಿ ವಿಡಿಯೋಗಳಿಗೂ ಕೂಡ ಕಮೆಂಟ್ ಅನ್ನ ಮಾಡ್ತಾ ಇದ್ದೀರಾ. ಅತಿ ಹೆಚ್ಚು ಕಮೆಂಟ್ ಬರ್ತಿರೋದೇನಂತ ಅಂದ್ರೆ ನಮ್ಗಿನ್ನೂ ಕೂಡ ರಿಸೀವ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಹಾಗಿದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಇಲ್ಲಿ ಆ, ಆದಷ್ಟು ಬೇ- ವೇಗವಾಗಿ ಇಲ್ಲಿ ಹಣ ಜಮಾ ಆಗಿದೆ, ಸೊ ನಿಮ್ ಖಾತೆಗಳಿಗೆ ಯಾವಾಗ ಜಮಾ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಡ್ತೀನಿ. ನೆಕ್ಸ್ಟ್ ಇಲ್ಲಿ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಇಂದಿರಾ ಕಿಟ್ ವಿತರಣೆ ಮಾಡ್ತೀವಿ ಅಂತ ಆ, ಹೇಳ್ತಿದ್ರು ಅಲ್ವಾ? ಸೊ ಲಾಸ್ಟ್ ವಿಡಿಯೋದಲ್ಲಿ ಒಂದು two days four days back ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ, ಸೊ ಯಾವಾಗಿಂದ ವಿತರಣೆ ಮಾಡ್ತಾರೆ ಅಂತ. ಇನ್ನ ಹಲವಾರು ಫಲಾನುಭವಿಗಳು ಕೂಡ ಕಮೆಂಟ್ ಮಾಡಿ ಕೇಳ್ತಾ ಇದ್ರ, ಸೊ ಈ ತಿಂಗಳು ಅಕ್ಕಿಯನ್ನ ನಾವು ಪಡ್ಕೊಂಡ್ವಿ, ಬಟ್ ಇಂದಿರಾ ಕಿಟ್ ಸಿಗ್ಲಿಲ್ಲ ನಮಗೆ ಇನ್ನೂ ಕೂಡ, ಹಾಗಿದ್ರೆ ಏನ್ ಕೊಡ್ತಾರಾ ಅಥವಾ ಏನಾದ್ರು ಅಕ್ಕಿನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರಾ ಅಂತ ಕೂಡ ಕೇಳ್ತಾ ಇದ್ದೀರಾ. ಸೊ ಅದಕ್ಕೂ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಬನ್ನಿ, ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೋಬೇಕು ಅಂತ ಅಂದ್ರೆ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ನೀಡ್ತಿರುವಂತಹ ಇಂದಿರಾ ಕಿಟ್ ಬಗ್ಗೆ ನಾನು ಆ ಮಾಹಿತಿಯನ್ನು ಕೊಡ್ತೀನಿ. ಯಾಕೆ- ಯಾಕೆಂತಂದ್ರೆ ಫೋರ್ ಡೇಸ್ ಆಲ್ಮೋಸ್ಟ್ ಒಂದು ವೀಕೆ ಆಯ್ತು ಅನ್ಸುತ್ತೆ ನಾವು ಅಪ್ಡೇಟ್ ಅನ್ನ ಕೊಟ್ಬಿಟ್ಟು. ಸೊ ಈ ತಿಂಗಳು ಹತ್ತನೇ ತಾರೀಕಿಗಿಂತ ನಾವು ಆ, ಮುಂಚೆನೆ ಒಂದ್ ಒನ್ ಡೇ ಮುಂಚೆನೆ ಏನೋ ಹೇಳಿದ್ವಿ. ಯಾಕೆಂತಂದ್ರೆ ಹತ್ತನೇ ತಾರೀಕು ಆದ್ಮೇಲೆ ಎಲ್ಲಾ ಕಡೆನೂ ಕೂಡ ಅಕ್ಕಿಯನ್ನು ವಿತರಣೆ ಮಾಡ್ತಾರೆ ಅಲ್ವಾ? ಸೊ ಹಾಗಾಗಿ ಮುಂಚೆನೆ ಆ, ಇದ್ರ ಬಗ್ಗೆ ಮಾಹಿತಿ ಸಿಕ್ತು ಅಂತ ವಿಡಿಯೋ ಮಾಡಿ ತಿಳಿಸ್ಬಿಟ್ವಿ. ಸೊ ಕೆಲವೊಬ್ರು ನೋಡಿಲ್ಲ ಅನ್ಸುತ್ತೆ. ಸೊ ಈ ಸಲ ನಾವು ಅಕ್ಕಿಯನ್ನ ಪಡೆದುಕೊಂಡ್ವಿ, ಇಂದಿರಾ ಕಿಟ್ ನಮಗೆ ಸಿಕ್ಕಿಲ್ಲ, ಸೊ ಏನ್ ಕಾರಣಕ್ಕಾಗಿ, ಹಾಗಿದ್ರೆ ಕೊಡ್ತಾರಾ ಇಲ್ವಾ ಅಂತ ಕೂಡ ಕ್ವಶನ್ ಅನ್ನ ಮಾಡ್ತಾ ಇದ್ದೀರಾ. ಸೊ ಅವ್ರಿಗೆ ತಿಳಿಸೋದಾದ್ರೆ ಖಂಡಿತವಾಗ್ಲೂ ಕೂಡ ಇಲ್ಲಿ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡ್ತಾರೆ. ಸೊ ಇದ್ರ ನಡುವೆ ಏನಾಯ್ತು ಅಂತ ಅಂದ್ರೆ ಇನ್ನ ಎಲ್ಲಾ ಫಲಾನುಭವಿಗಳಿಗೂ ಕೂಡ ಕಿಟ್ ಅನ್ನು ವಿತರಣೆ ಮಾಡೋದಿಲ್ಲ, ಅಕ್ಕಿಯನ್ನು ಕೂಡ ಕೊಡೋದಿಲ್ಲ, ಒಂದ್ ಸಾವಿರ ಹಣವನ್ನ ಕೊಡ್ತಾರಂತೆ ಅಂತ ಸ್ವಲ್ಪ ದಿನ ಆ ಒಂದು ನ್ಯೂಸ್ ಕೂಡ ವೈರಲ್ ಆಯ್ತು. ಸೊ ಅದ್ರ ಬಗ್ಗೆ ಸರ್ಕಾರ ಯಾವುದೇ ರೀತಿಯಾದಂತಹ ಕ್ಲಾರಿಟಿಯನ್ನ ಕೊಡ್ಲಿಲ್ಲ. ಈಗ ಅಫಿಷಿಯಲ್ ಆಗಿ ಅವರನ್ನೇ ಹೇಳ್ಬಿಟ್ರು ಅಂತ ಅಂದ್ರೆ ಅದಕ್ಕೆ ಒಂದು ಕನ್ಫರ್ಮ್ ಇರುತ್ತೆ ಅಂತಾನೆ ಹೇಳ್ಬೋದು, ಕನ್ಫರ್ಮೇಶನ್. ಬಟ್ ಅವ್ರು ಏನು ಕೂಡ ಕ್ಲಾರಿಟಿಯನ್ನ ಕೊಡ್ಲಿಲ್ಲ. ಸೊ ಊಹಾ ಪೋಹ ಅನ್ನೋ ರೀತಿ ಈ ಒಂದು ಸುದ್ದಿ ಹರಿದಾಡ್ತು ಅಂತಾನೆ ಹೇಳ್ಬೋದು. ಇದನ್ನ ಹೊರತುಪಡಿಸಿದ್ರೆ ಜನವರಿ ತಿಂಗಳಿಂದ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಏನಂತ ಅಂದ್ರೆ ಇವಾಗ ಎಲ್ರಿಗೂ ಕೂಡ ಗೊತ್ತೇ ಇದೆ, ಟೆಂಡರ್ ಗಳನ್ನ ಕರಿಬೇಕು. ಯಾಕೆಂತ ಅಂದ್ರೆ ಆ ಒಂದು ಬೇಳೆ ಕಾಳುಗಳನ್ನ ಎಲ್ಲಾನು ಕೂಡ ನಾವು ಅವರು ಪರ್ಚೇಸ್ ಮಾಡ್ಬಿಟ್ಟು ಅದ ಒಂದು ಪ್ಯಾಕಿಂಗ್ ಅನ್ನ ಮಾಡಿಸ್ಬೇಕಾಗುತ್ತೆ. ಅಂದ್ರೆ ಒಂದ್ಸಲ ಕೊಟ್ಬಿಟ್ಟು ಮತ್ತೆ ಇನ್ನೊಂದ್ಸಲ ಕೊಡದಲ್ಲೇ ಇರೋದಕ್ಕೆ, ಅದನ್ನ ಕೈ ಬಿಡೋದಕ್ಕೆ ಆಗೋದಿಲ್ಲ. ಅವ್ರು ಏನ್ ಹೇಳಿರೋದು, ಅಕ್ಕಿ ಬದಲು ನಾವು ಆಹಾರ ಪದಾರ್ಥಗಳನ್ನ ಕೊಡ್ತೀವಿ ಅಂತ ಅಂದ್ರೆ ದ- ಧಾನ್ಯಗಳನ್ನ ಕೊಡ್ತೀವಿ. ಸೊ ಈ ರೀತಿಯಾಗಿ ಹೇಳಿರುವಂತದ್ದಲ್ವಾ? ಸೊ ಹಾಗಾಗಿ ಅದು ಕಂಟಿನ್ಯೂಸ್ ಆಗಿ ಟೆಂಡರ್ ಅನ್ನ ಕರೆದ್ಬಿಟ್ಟು ಪ್ರತಿ ತಿಂಗಳು ಕೂಡ ವಿತರಣೆ ಮಾಡೋದ್ರಿಂದ ಟೆಂಡರ್ ಗಳನ್ನ ಕರಿಬೇಕು. ಅದಕ್ಕೆ ಯಾರು ಬಂದ್ಬಿಟ್ಟು ಆ, ಕಮ್ಮಿಗೆ ಆ ಒಂದು ಟೆಂಡರ್ ಅನ್ನ ಒಪ್ಕೊಳ್ತಾರೆ, ಸೊ ಅವ್ರಿಗೆ ಇದನ್ನ ಒಪ್ಸುವಂತದ್ದು. ಸೊ ಖುದ್ದಾಗಿ ಆಹಾರ ಸಚಿವರೇ ಹೇಳಿದಂತದ್ದು, ಆ, ಫೆಬ್ರವರಿಗೂ ಕೂಡ ಕೊಡೋದಕ್ಕಾಗೋದಿಲ್ಲ, ಜನವರಿಯಲ್ಲೂ ಕೂಡ ಕೊಡೋದಕ್ಕಾಗೋದಿಲ್ಲ. ಮಾರ್ಚ್ ತಿಂಗಳಿಂದ ನಾವು ಆ, ಅಕ್ಕಿ ಜೊತೆ ಅಂದ್ರೆ ಕೇಂದ್ರ ಸರ್ಕಾರದ ಐದು ಕೆಜಿ ಅಕ್ಕಿಯನ್ನ ಏನ್ ಕೊಡ್ತಾರೆ ಅಲ್ವಾ, ಸೊ ಅದ್ರ ಜೊತೆ ನಮ್ಮ ರಾಜ್ಯ ಸರ್ಕಾರದಿಂದ ಕೊಡ್ತಿದ್ದಂತಹ ಅಕ್ಕಿಯ ಬದಲು ಈ ರೀತಿಯಾಗಿ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡ್ತೀವಿ. ಸೊ ಇನ್ನೇನಿದ್ರು ಕೂಡ ನೀವು ಮಾರ್ಚ್ ತಿಂಗಳಿಂದ ಈ ಒಂದು ಇಂದಿರಾ ಕಿಟ್ ಅನ್ನ ನಿರೀಕ್ಷೆ ಮಾಡಬಹುದು ಅಂತ ಇಲ್ಲಿ ಆ, ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿದ್ದು. ಸೊ ಅದನ್ನ ನಾನು ತಿಳಿಸ್ಕೊಟ್ಟೆ. ಬಟ್ ಕೆಲವೊಬ್ಬರಿಗೆ ಇನ್ನೂ ಕೂಡ ಕ್ಲಾರಿಟಿ ಸಿಕ್ಕಿರ್ಲಿಲ್ಲ ಅನ್ಸುತ್ತೆ. ಸೊ ಹಾಗಾಗಿ ಕಮೆಂಟ್ ಮಾಡಿ ತಿಳಿಸಿದ್ರು. ಸೊ ಇವಾಗ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೀನಿ. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಕೆಲವೊಬ್ಬರಿಗೆ ಇನ್ನೂ ಕೂಡ ಡೌಟ್ ಇದೆ, ಈ ಒಂದು ಹಣ ಇಪ್ಪತ್ತೈದನೇ ಕಂತಿನ ಹಣನ ಅಥವಾ ಫೆಬ್ರವರಿ ಮಾರ್ಚ್ ಇಂದ ಉಳಿಸ್ಕೊಂಡಿದ್ರು, ಸೊ ಅದು ಅನ್- ಅದ ಆ ಒಂದು ಹಣನ ಅಂತ ಕೇಳ್ತಾ ಇದ್ದೀರಾ. ಸೊ ಇಲ್ಲಿ ನೀವು ಇಪ್ಪತ್ತೈದನೇ ಕಂತು ಅಂತ ಅನ್ನೋದಕ್ಕಿಂತ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದ್ರು, ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಖುದ್ದಾಗಿ ಹೇಳಿದ್ರಲ್ವಾ, ಸೊ ನಮಗೆ ಐದು ಸಾವಿರ ಕೋಟಿ ಹಣವನ್ನ ಏನ್ ಉಳಿಸ್ಕೊಂಡಿದ್ವಿ, ಸೊ ಇದ್ರ ಬಗ್ಗೆ ವಿಪಕ್ಷ ನಾಯಕರು ಏನ್ ಮಾತಾಡ್ತಾ ಇದಾರೆ ಅಲ್ವಾ, ಸೊ ಈ ಒಂದು ಐದು ಸಾವಿರ ಕೋಟಿಯನ್ನು ಕೂಡ ನಾನು ಬಿಡುಗಡೆ ಮಾಡಿದೀನಿ. ಸೊ ಮಹಿಳೆಯರ ಖಾತೆಗೆ ಆದಷ್ಟು ವೇಗವಾಗಿ ಇದನ್ನ ತಲುಪ್ಸಮ್ಮ ಅಂತ ಹೇಳಿದ್ದಾರೆ ಅಂತ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಖುದ್ದಾಗಿ ಹೇಳಿದ್ದಾರೆ ಅಂತ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಬೆಳಗಾವಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಅವ್ರದ್ದು ಅದೇನೋ ಪ್ರತಿಷ್ಠಾಪನೆ ಭೂಮಿ ಪೂಜೆನೋ ಏನೋ ಒಂದು ಫಂಕ್ಷನ್ ಅಲ್ಲಿ ಈ ರೀತಿಯಾದಂತಹ ಮಾಹಿತಿಯನ್ನ ಕೊಟ್ಟರು. ಆ ನಂತರ ಏನ್ ಮಾಡಿದ್ರು, ಎರಡ್ ಸಾವಿರ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಸೊ ಇನ್ನೇನ್ ಕೆಲವೇ ದಿನಗಳಲ್ಲಿ ಫೆಬ್ರವರಿ ತಿಂಗಳ ಒಂದು ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಏನ್ ಮಾಡ್ತಾರೆ, ಇನ್ನ ಒಂದು ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಅವ್ರು ಆಲ್ರೆಡಿ ನಾಲ್ಕು ಸಾವಿರ ಹಣವನ್ನ ನಾವು ಕೊಟ್ಬಿಟ್ಟಿದೀವಿ, ಸೊ ಜಮಾ ಮಾಡ್ಬಿಡಮ್ಮ ಅಂತ ಹೇಳಿದ್ದಾರೆ ಸಿಎಂ ಅಂತ ಹೇಳಿದ್ರು ಅಲ್ವಾ. ಸೊ ಹಾಗಾಗಿ ಹೇಳ್ತಿರುವಂತದ್ದು ಸದ್ಯಕ್ಕೆ ಎರಡ್ ಸಾವಿರ ಕೊಟ್ಟಿದ್ದಾರೆ ಅಂತ ಅಂದ್ರೆ ಇನ್ನ ಶೀಘ್ರದಲ್ಲೇ ಇನ್ನ ಎರಡ್ ಸಾವಿರ ರೂಪಾಯಿ ಹಣವನ್ನ ಬಿಡುಗಡೆ ಮಾಡ್ತಾರೆ. ಟೋಟಲ್ ಆಗಿ ಅವ್ರು ಹೇಳಿರೋ ಪ್ರಕಾರ ಇದು ಫೆಬ್ರವರಿ ಮಾರ್ಚ್ ತಿಂಗಳ ಹಣನೇ. ಯಾಕೆಂತ ಅಂದ್ರೆ ಇಲ್ಲಿ ವಿಪಕ್ಷ ನಾಯಕರಾಗಿರುವಂತಹ ಬಿಜೆಪಿ ಅವರು ನಾವು ಮೊದಲನೇ ವಾರದಲ್ಲಿ ಅಂದ್ರೆ ಫೆಬ್ರವರಿ ತಿಂಗಳ ಮೊದಲನೇ ವಾರದಲ್ಲಿ ನಾವು ಸ್ಟ್ರೈಕ್ ಅನ್ನ ಮಾಡ್ತೀವಿ ಅಂತ ಏನ್ ಹೇಳಿದ್ರು ಅಲ್ವಾ. ಸೊ ಅವ್ರೇನಾದ್ರೂ ಮಹಿಳೆಯರನ್ನ ಅಂದ್ರೆ ಗೃಹಲಕ್ಷ್ಮಿಯರನ್ನ ಕರ್ಕೊಬಂದು ಸ್ಟ್ರೈಕ್ ಏನಾದ್ರು ಮಾಡಿಸಿದ್ರು ಅಂತ ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ತುಂಬಾನೇ ಹೊಡೆತ ಬೀಳುತ್ತೆ ಅಂತ ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ಗೆ ಏನ್ ಪರಿಣಾಮ ಬೀರುತ್ತೆ ಅನ್ನೋದು ಅವ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಹಾಗಾಗಿ ಏನ್ ಮಾಡ್ತಿದ್ರು, ಇವಾಗ ಸಡನ್ ಆಗಿ ಈ ಒಂದು ಹಣವನ್ನ ಬಿಡುಗಡೆ ಮಾಡಿದ್ರು ಅಂತಾನೆ ಹೇಳ್ಬೋದು. ಶೀಘ್ರದಲ್ಲೇ ಇನ್ನೆರಡು ಸಾವಿರವನ್ನ ಕೊಡ್ತೀವಿ ಅಂತಾನು ಕೂಡ ಮಾಹಿತಿಯನ್ನು ಹೊರಬಿಟ್ಟಿದ್ದಾರೆ. ನೆಕ್ಸ್ಟ್ ಇವಾಗ ಇಪ್ಪತ್ನಾಲ್ಕನೇ ಕಂತಿನ ಹಣ ನಮಗೆ ಬಂದಿಲ್ಲ ಅಂತ ಯಾರೆಲ್ಲ ಕೇಳ್ತಿದ್ರಲ್ವಾ, ಸೊ ಅವ್ರಿಗೆ ಇಪ್ಪತ್ತೆರಡನೇ ತಾರೀಕಿನ ಒಳಗಡೆ ಏನ್ ಮಾಡಿದ್ವಿ, ಕ್ಲಿಯರ್ ಮಾಡ್ಬಿಟ್ಟಿದ್ವಿ ಅನ್ನೋ ಒಂದು ಮಾಹಿತಿಯನ್ನ ಕೊಟ್ಟರು. ಯಾರೆಲ್ಲ ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನ ರಿಸೀವ್ ಮಾಡ್ಕೊಂಡಿದ್ದೀರಾ, ಸೊ ಅಂತವ್ರು ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಇಪ್ಪತ್ತೈದನ್ನು ಕೂಡ, ಇಪ್ಪತ್ತೈದು ಅಂದ್ರೆ ಫೆಬ್ರವರಿ ತಿಂಗಳ ಹಣವನ್ನ ಯಾರೆಲ್ಲ ಪಡ್ಕೊಂಡಿದ್ದೀರಾ, ಸೊ ಅವರು ಕೂಡ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಯಾಕೆಂತಂದ್ರೆ ನೀವು ಮಾಡುವಂತಹ ಕಮೆಂಟ್ ಇನ್ನೊಂದು ಫಲಾನುಭವಿಗಳಿಗೂ ಕೂಡ ಹಣ ಬಿಡುಗಡೆ ಇದೆಯಾ, ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಕನ್ಫರ್ಮ್ ಆಗುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಸೊ ನಮಗೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ನನ್ನ ಒಂದು ಖಾತೆಯನ್ನು ಕೂಡ ಚೆಕ್ ಮಾಡಿಲ್ಲ, ನನ್ನ ಖಾತೆಯನ್ನು ಚೆಕ್ ಮಾಡಿ ನಮಗೆ ಬಂದಿದೆಯಾ ಇಲ್ವಾ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. ಇದ್ರ ಬಗ್ಗೆ ಇನ್ನೇನಾದ್ರೂ ಡೌಟ್ ಇತ್ತು ಅಂತಂದ್ರೆ ನೀವು ಕಮೆಂಟ್ ಮಾಡಿ, ನಾನು ಅದಕ್ಕೆ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ. Thank you for watching. Follow for more. Bye bye.